ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ, ಅಡಿಗಳಾಶ್ರಯ ಹಿಡಿವ ಮಂಡಲದೋಳು. ನಡಿರೇ ನೀವು ನಡಿರೇ, ನಡಿರೇ ನೀವು ನಡಿರೇ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ತುಡುಗತನದಿ ಬಂದು ಕದಿದ ಬೆಣ್ಣೆಯ ಮೆದ್ದು, ತುಡುಗತನದಿ ಬಂದು ಕದಿದ ಬೆಣ್ಣೆಯ ಮೆದ್ದು, ಒಡನೆ ಗೋಪೇರ ಕಾಡಿದ ನೋಡಮ್ಮ. ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡಿ, ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡಿ, ತಡೆಯದೆ ಧುಮುಕಿದ ಮಡುವಿನೊಳು. ನಡಿರೇ ನೀವು ನಡಿರೇ, ನಡಿರೇ ನೀವು ನಡಿರೇ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಕ್ರೀಡಿಸಿ ಗೋಪೇರ ಉಡುಗೆ ಸೆಳೆದುಕೊಂಡು, ಕ್ರೀಡಿಸಿ ಗೋಪೇರ ಉಡುಗೆ ಸೆಳೆದುಕೊಂಡು, ಒಡನೆ ಗಿಡವನೇರಿದ ನೋಡಮ್ಮ. ಮಾಡದ ಮಾಡಿತ ಬಿಡದೆ ಚೆಡಿಸಿಕೊಂಡು, ಮಾಡದ ಮಾಡಿತ ಬಿಡದೆ ಬೇಡಿಸಿಕೊಂಡು, ಒಡನೆ ಉಡುಗೆ ನೀಡಿದ ನೋಡಮ್ಮ, ಒಡನೆ ಉಡುಗೆ ನೀಡಿದ ನೋಡಮ್ಮ. ನಡಿರೇ ನೀವು ನಡಿರೇ, ನಡಿರೇ ನೀವು ನಡಿರೇ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಬಡವರಿಗಳವಲ್ಲ ಪೊಡವಿಯೊಳಗಿದು, ಬಡವರಿಗಳವಲ್ಲ ಪೊಡವಿಯೊಳಗಿದು, ಆಡಿದಾನಂದದ ಆಟ ನೋಡಮ್ಮ.
ಆಡಿದಾನಂದದ ಆಟ ನೋಡಮ್ಮ. ಹಿಡಿಯ ಹೋಗಲು ಮೂಡ ಮಹಿಪತಿಯ, ಹಿಡಿಯ ಹೋಗಲು ಮೂಡ ಮಹಿಪತಿಯ ನೋಡಿ ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ. ಹಿಡಿಯ ಹೋಗಲು ಮೂಢ ಮಹಿಪತಿಯು ನೋಡಿ ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ. ನಡಿರೇ ನೀವು ನಡಿರೇ, ನಡಿರೇ ನೀವು ನಡಿರೇ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ. ಅಡಿಗಳ ಶ್ರಯ ಹಿಡಿದ ಮಂಡಲದೋಳು. ನಡಿರೇ ನೀವು ನಡಿರೇ, ನಡಿರೇ ನೀವು ನಡಿರೇ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೇ ನೀವು ನಡಿರೇ, ನಡಿರೇ ನೀವು ನಡಿರೇ.